ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ನಾನು ಒಂದು ಹಾಸ್ಯ ಲೇಖನವನ್ನು ಬರೆದಿರುವೆ, ಅದನ್ನು ಇಲ್ಲಿ ಪ್ರಸ್ತುತಪಡಿಸುತ್ತೇನೆ. ಅವಳಾದು ಮೂಳು ಬತ್ತುಂಡು, ಅವಳಾದು ಮೂಳು ಬತ್ತೆ ಶೀರ್ಷಿಕೆ ಅದು ತುಳುವಿನಲ್ಲಿ. ಅದರ ಅರ್ಥ ಅಲ್ಲಿ ಹೋಗಿ ಇಲ್ಲಿ ಬಂದೆ ಅಂತ. ಹಳ್ಳಿ ಅಂದಾಕ್ಷಣ ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲೂ ಕೃಷಿ ಭೂಮಿ ಇರುವವರಿಗೆ ಕೆಲಸಕ್ಕೆ ಆಳುಗಳನ್ನು ಗೊತ್ತು ಮಾಡುವರು. ನಮ್ಮಲ್ಲಿ ಬೆಳೆಸುವ ಬೆಳೆ ಅಡಿಕೆ, ಬಾಳೆ, ಒಳ್ಳೆಮೆಣಸು, ತೆಂಗು ಇತ್ಯಾದಿ. ಇವುಗಳು ನಮಗೆ ನಮ್ಮ ಜೀವನೋಪಾಯದ ಅಂಗವಾಗಿದೆ. ತೋಟದ ಕೆಲಸ, ಮನೆ ಕೆಲಸಕ್ಕೆಂದು ಹೊಸ ಆಳುಗಳನ್ನು ನಾವು ನೇಮಿಸಿರುವೆವು. ಅವಳಿಗೆ ಕೆಲಸ ಮನೆ ಗುಡಿಸಿ, ಒರೆಸಿ, ಪಾತ್ರೆ ತೊಳೆದು ನಂತರ ತೋಟಕ್ಕೆ ಹೋಗಿ ಅಡಿಕೆ ಹಾಳೆ ಎಲ್ಲವನ್ನು ಹೆಕ್ಕಿ ತರುವ ಕೆಲಸವಾಗಿರುತ್ತದೆ. ಹೀಗೆ ಅವಳು ದಿನ ಅವಳ ಕೆಲಸವನ್ನು ಮಾಡುತ್ತಾ ಬರುವಳು. ಎಲ್ಲಿ ಎಲ್ಲ ಆಯಿತು ಅಂತ ನಾವು ಕೇಳಿದರೆ ಅಲ್ಲಿ ಅವಳದು ಮುಳು ಬರ್ಪೆ ಎಂದು ಹೇಳುವಳು. ಎಂದರೆ ಅಲ್ಲಿ ಹೋಗಿ ಇಲ್ಲಿ ಬರುವೆ ಅಂತ. ಏನು ಕೇಳಿದರೂ ಅದನ್ನೇ ಹೇಳುವಳು. ಅಡಿಕೆ ಎಲ್ಲಿ ಹೆಕ್ಕಿರುವೆ ಎಂದು ಕೇಳಿದರೆ, ದಿನ ಅವಳಲ್ಲಿ ಕೇಳಿದರೆ ಅವಳು ಅವಳದು ಮುಳು ಬತ್ತೆ ಅಂತ ಹಾಗೆ ಹೇಳ್ತಾ ಇರುವಳು. ಅದಕ್ಕೋಸ್ಕರ ನಾನು ಒಂದು ದಿವಸ ಕೇಳಿದೆ, ಅವಳದು ಮುಳು ಬತ್ತ ಬತ್ತ ಅಂದರೆ ಅದು ಅಡಿಕೆ ಹೆಕ್ಕಲಿಕ್ಕಿಲ್ವ ನೀನು, ಅವಳದು ಮುಳ್ಳು ಬರುವುದು ಮಾತ್ರವಾ ಅಂತ ಕೇಳಿದೆ. ಅಲ್ಲಿ ಹೋಗಿ ಇಲ್ಲಿ ಬರುವುದು ಮಾತ್ರವಾ ಅಂತ ಕೇಳಿದೆ. ಆಗ ಅವಳಿಗೆ ನಗುವೋ ನಗು, ನಮಗೂ ನಗು ಬಂತು. ನಮ್ಮ ತೋಟದ ಜಾಗಕ್ಕೆ ಹೆಸರು ಇದೆ, ಆದರೆ ಅವಳು ಅದನ್ನು ಹೇಳುವುದಿಲ್ಲ. ಯಾಕೆಂದರೆ ಅವಳ ಗಂಡನ ಹೆಸರು, ಮಾವನ ಹೆಸರು, ಅತ್ತೆಯ ಹೆಸರನ್ನು ಹೇಳಬಾರದಂತೆ. ಹಾಗೆ ನಮ್ಮ ತೋಟದೊಳಗೆಲ್ಲ ಒಂದೊಂದು ಹೆಸರಿದೆ. ಹಾಗೆ ಅದು ಅದು ಹೇಳಲಿಕ್ಕಾಗುದು ಅಂತ ಅವಳು ಅವಳದು ಮುಳು.